In this video.
You babe.
ಇಲ್ಲಿ ಇಲ್ಲಿ ಒನ್ಮಲೆ ಮೇಯ್ತಿದ್ರು.
ಹ್ಞೂ ಹ್ಞೂ ಹೋಗ್ತವೆ.
ಕಣ್ಣು ನಿಂದು.
ಯಾಕೆ? ನೀನು ಸ್ಪೈಡರ್ ಮ್ಯಾನಾ? ಹಾಂ, ಅವಳು ಬ್ಯಾಟ್ಮ್ಯಾನಾ?
ಗುಡ್ಗಜ್ಜ ಬಂದ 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 ಗುಡ್ಗಜ್ಜ ಗುಡ್ಗಜ್ಜ ಬಂದ ಗುಡ್ಗಜ್ಜ.
ಬಾರಪ್ಪಣಿ.
Baby, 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 baby.
ಇವನು ಏನು ಹೇಳ್ತಿದ್ದಾನೆ ಗೊತ್ತಾ ಗೈಸ್? I love you ಅನ್ನೋದ ಬೇಬಿ you ಅಂತ ಹೇಳ್ತಿದ್ದಾನೆ. ಇವನ್ ಲ್ಯಾಂಗ್ವೇಜಲ್ಲಿ I love you, ನಮ್ಮ ಲ್ಯಾಂಗ್ವೇಜಲ್ಲಿ I babe you.
ಅಮ್ಮ, ಯಾಕಮ್ಮ ನಂಗಂದೆ?
ಹಾಂ,
ನಂಗಂದೆ ಯಾಕಂದೆ ರಂಗಜ್ಜ?
ರಂಗಜ್ಜ ಅಲ್ಲ, ನೀನು ರಂಗಜ್ಜನ?
ಹಾಂ. ಹ್ಞೂ.
ಹಾಂ.
ಹ್ಞೂ.
Hi hello guys, welcome to my YouTube channel. ತುಂಬ ದಿನ ಆದಮೇಲೆ ಯೂಟ್ಯೂಬ್ ಚಾನಲ್ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಇವತ್ತಿಂದ ಡೈಲಿ ವ್ಲಾಗ್ಸ್ ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ನೀ ಬೇರೆ ಹೋಗಿ, ನೀ ಬೇರೆ.
ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ವಾಟ್ರ್ ಬಾಟಲೇ ನೀರು ಕುಡಿಬೇಕು ಅಂತ ಟ್ರೈ ಮಾಡ್ತಾನೆ, ಆದರೆ ಮಿನರಲ್ ವಾಟ್ರನ್ನೇ ಬೇಕು ಅಂತ ಹೇಳ್ತಾನೆ. ನಾವು ನಾರ್ಮಲ್ ವಾಟ್ರನ್ನ ವಾಟರ್ ಬಾಟಿಗೆ ಹಾಕಿ ಕೊಟ್ಟಿದ್ದೀವಿ. ಚೆನ್ನಾಗಿದೆಯಾ ಆಗು ನೀರು?
ಹ್ಞೂ.
ಹಾಂ,
ಹ್ಞೂ.
ಮಾರ್ನಿಂಗ್ ತಿಂಡಿಗೆ ದೋಸೆ ಮಾಡ್ತಾಯಿದ್ದೆ. ನಿನ್ನೆ ಮಾಡಿ ಚಿಕನ್ ಇತ್ತು, ಅದಕ್ಕೆ ಕಾಂಬಿನೇಷನ್ಗೆ ದೋಸೆ ಮಾಡ್ತಾ ಇದ್ದೆ. ಇವತ್ತಿಗೆ ಬರ್ತೈತಿ, ಕಂಡೆದ್ದೋಗಿರುತ್ತೆ ದೋಸೆ ಹಬ್ಬ ಅಷ್ಟೊತ್ತಿಗೆ.
ಹ್ಞೂ.
ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಮ್ಮ ಮನೇಲಿ ಅಂದರೆ I mean ನಮ್ಮ ಅಮ್ಮ ಮನೇಲಿ ಮನೆ ಒಳಗಡೆ ದೋಸೆ ಎಣ್ಣೆ ಐಟಮ್ ಏನು ಮಾಡೋಂಗಿಲ್ಲ, ಆಚೆ ಹೋಗಿ ಮಾಡಬೇಕು. ಇವ್ರು ನೋಡಿದ್ರೆ ಆಚೆ ಹೋಗಿ ಮಾಡೋರು ಯಾರು ಅಂತ ಹೇಳ್ಬಿಟ್ಟು ಒಳಗಡೆನೇ ಎಣ್ಣೆ ಮಾಡ್ತಾರೆ. ಎಣ್ಣೆ ಬೇಯಿಸಂಗಿಲ್ಲ, ಆಮೇಲೆ ಒಬ್ಬಟ್ಟು, ಪಾಯಸ, ಸ್ವೀಟ್ ಏನು ಮಾಡೋಂಗೇ ಇಲ್ಲ ಮನೇಲಿ. ನಾನ್ ವೆಜ್ ಕೆಲವೊಂದು ಮನೆಗಳಲ್ಲಿ ನಾನ್ ವೆಜ್ ಮಾಡ್ತಾ ಇರ್ತಾರೆ, ಮನೆ ಒಳಗೆ ಮಾಡೋಂಗಿಲ್ಲ ಅಂತ ಆಚೆ ಮಾಡ್ತಿರ್ತಾರೆ. ನಮ್ಮ ಮನೇಲಿ ಏನಪ್ಪ ಅಂತ ಸ್ಪೆಷಲ್ ಅಂತಂದರೆ ಸ್ವೀಟ್ ಮನೆ ಒಳಗೆ ಮಾಡೋಂಗಿಲ್ಲ, ಖಾರ ಬೇಕಾದರೂ ಮಾಡ್ಬೋದು. ಬೋಂಡ, ಬಜ್ಜಿ, ದೋಸೆ, ಆಮೇಲೆ ಸ್ವೀಟ್ ಪೊಂಗಲ್ಲು ಅವೆಲ್ಲ ಮಾಡೋಂಗಿಲ್ಲ ಮನೇಲಿ. ಅಂದರೆ ನಮ್ಮ ನಮ್ಮ ಮನೆ ದೇವರಿಗೆ ಆಗಲ್ಲ ಅಂತ ಹೇಳಿ ಒಳಗಡೆ ಮಾಡಲ್ಲ. ಈಗ ಎಲ್ಲರೂ ಒಳಗಡೆನೆ ಮಾಡ್ತಾ ಮಾಡ್ತಾ ಇದ್ದಾರೆ. ಒಳಗೇನು ವಿಡಿಯೋ ತೆಗಿಲಿ ಅಂತೇಳಿ ಮುಂದೆ ಬಂದು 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 ಪೋಸ್ ಕೊಡ್ತಾ ಇದ್ದಾನೆ. ಆಯುಧ ಪೂಜೆಗೆ ಆಟೋ ಬೈಕು ಎಲ್ಲ ಪೂಜೆ ಮಾಡಿದ್ವಲ್ಲ, ಅದಕ್ಕೆ ಮಕ್ಕಳು ಹೂವು ಎಲ್ಲ ಕಿತ್ತಾಡ್ತಾ ಇದ್ವು. ಅಮ್ಮ ಅದಕ್ಕೆ ರೇಗಾಡ್ತಾ ಇತ್ತು. ಅವನು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಂಡಂಗೆ ಎರಡು ಫೋಟೋ ತೆಗಿಯಮ್ಮ ಅಂತೇಳಿ ಪೋಸ್ ಕೊಡ್ತಾ ಇದ್ದ. ಅವನದು ಒಂದೆರಡು ಫೋಟೋ ತೆಗೆದ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ನಿನ್ನ ಬೈಕ್ ಎಲ್ಲಪ್ಪ? ನಿನ್ನ ಬೈಕ್ ಎಲ್ಲಿ ಮಗನೇ?
ಇಲ್ಲ.
ಹಾಂ, ನಿನ್ನ ಬೈಕ್ ಪೂಜೆ ಮಾಡಿದ್ದೆ ಅಲ್ಲಿ?
ಅತ್ತ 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 ಬಿಡಿ.
ಆಟೋ ತೆಗಿತೀನಿ, ನಿನ್ನ ಬೈಕ್ ಎಲ್ಲಿ?
ಇಲ್ಲ, ಅದು ಕಾಲಾಗ್ತೆ.
ಏನಾಯ್ತು? ಕಳ್ದಾಕ್ದ? ಅದೇನದು ಕೈಲಿ ಇಟ್ಕೊಂಡಿರೋದು?
ಇದು ಸೋಪು
ಸೋಪಲ್ಲ ಮಗನೆ, ಗಲೀಜು ಬಿಸಾಕು.
ಗಲೀಜು.
ಕೂತಿದ್ದೆ, ಆಟೋ ಓಡಿಸು ಅಂತ ಹೇಳ್ತೀನಿ, ಹೇಗೆ ಹೇಳುತ್ತೆ ಅಂತ ನೋಡೋಣ ಬನ್ನಿಪ್ಪ.
ಎಲ್ಲಿಗೆ?
ಆಟೋದಲ್ಲಿ ಓಡ್ಸಪ್ಪ.
ಹ್ಞೂ ಎಲ್ಲಿತಾಯಿ
ಹಾಂ, ಹೊಡಿಯಪ್ಪ ಒಂದು ರೌಂಡ.
ಯಾರು ನನಗ?
ಹಾಂ,
ನಾನು ತೀರ್ಥಕ್ಕೆ ಬರೋಲ್ಲ, ಸೈಕಲ್ ಹೊಡೆಯೋಕ್ಕೂ ಬರೋಲ್ಲ, ಯಾಕೂ ಬರೋಲ್ಲ.
ಸೈಕಲ್ ಓಡ್ಸಕ್ಕೆ ಬತ್ತತಾ? ಯಾ ಅಲ್ಲ, ಯಾಕೆ ನೀನು ಹುಡುಗ ಆಗಿದ್ದ ಕಲ್ತ್ಕೊಂಡಿರ್ಲಿಲ್ವ? ಯಾಕೆ ನಿಮ್ಮ ಮನೇಲಿ ಸೈಕಲ್ ಇರಲಿಲ್ವಾ?
ಆ ಸೈಕಲೇ ಇರಲ್ಲ ಅವಾಗ.
ಹ್ಞೂ, ಎತ್ತಿನ ಗಾಡಿ ಓಡಿಸ್ತೀಯಾ?
ಹ್ಞೂ ಆ ಹಾಂ ಅದನ್ನು ಓಡಿಸ್ಬೋದು.
ಎತ್ತಿನ ಗಾಡಿ ಓಡಿಸ್ತೀಯಾ? ಬೈಕು?
ಹಾಂ ಇಲ್ಲ, ಅವೆಲ್ಲ ಈಗ ಬಂದ್ರವು.
ನಿಮ್ಮ ಅಪ್ಪನ ಕೇಳೋಕ್ಕಿಲ್ವ ಸೈಕಲ್ ಕೊಡಿಸು ಅಂತ?
ಹ್ಞೂ ಮುಂದೆ ನಡ್ಕೊಂಡು ನಡ್ಲ ನಾನು.
ಹೌದಪ್ಪ.
ಅಪ್ಪ, ನೀನು ಎಷ್ಟು ಗಂಟೆ ಓದಿದ್ಯಾ ಸ್ಕೂಲ್ಗೆ?
ಆ ಇಲ್ಲ ಕಣಮ್ಮ, ನಾನು ತಡಿ ಒಂದನೇ ಕ್ಲಾಸಿಗೆ ಹೋಗಿದ್ದೆ.
ಸ್ಕೂಲ್ಗೆ ಹೋಗಿದ್ದೀಯಾ? ಯಾಕೆ ಸ್ಕೂಲ್ಗೆ ಹೋಗಲಿಲ್ಲ? ಹ್ಞೂ
ಇಲ್ಲಿ ಒಂದ್ಮಲೆ ಮೇಯ್ಸಿದ್ರು ಅವರು.
ಹ್ಞೂ
ಪಾಠ ಬರಲ್ಲ ಅಂತವ ರಾಬ ರಾಬ ಅಂತ ಹಚ್ಚಾರು. ನಾನು ಕದ್ದೆ ಹೋಗ್ಬಿಡ್ವಿ.
ರಬ ರಬ ರಬನ್ ಯಾಕೆ ಚಚ್ಚರು?
ಪಾಠ ಬರಲ್ಲ ಅಂತವ.
ಹೇಳ್ದು ಕಲ್ತ್ಕೋಬೇಕು ತಾನೇ.
ನಾನು ಹೋದೆ ಬೆಳ್ಕೊಳಕ್ಕೆ. ಇವನಿದ್ದ ಯಾರು ಗುಡಿಯಾರ ವಜ್ಜಿದ್ದ, ಅವ್ರ ಹತ್ರಕ್ಕೆ ಅವನು ಆರು ಓಡಿದ್ನಲ್ಲ, ಅಲ್ಲಿಗೆ ಹೋಗ್ಬಿಡ್ವಿ.
ಹ್ಞೂ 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 ನಿಮ್ಮ ಅಪ್ಪ ನಿಂಗೆ ಹೊಡಿತಿರ್ಲಿಲ್ವಾ?
ಹ್ಞೂ ನಾನು ಅವನು ಹೊಲ್ತ ಬಾರದ ಕೂಗಿರುವೆ ಬತ್ತಿ ನಡಿಯಂತ ಕಳ್ತೀವಿ.
ನಿಮ್ಮಮ್ಮ? ಹ್ಞೂ ಹ್ಞೂ ಸ್ಕೂಲ್ಗೆ ಹೋಗ್ಲೇ ಇಲ್ಲ ಹಂಗಾರೆ.
ಹ್ಞೂ
ಮಾಸ್ಟ್ರೂ ಬರ್ತಿರ್ಲಿಲ್ವ ಮಂತಕ್ಕೆ?
ಆ
ಮಾಸ್ಟ್ರು ಬರ್ತಿರ್ಲಿಲ್ವ ಮಂತಕ್ಕೆ?
ಮೇಷ್ಟ್ರು ಇಲ್ಲಿ ಈ ಗುಂಡೆಯರ ಮನೆ ಒಳಗಿದ್ರು.
ಹ್ಞೂ, ಅದು ಸ್ಕೂಲ್ ಅದು ಮುಂಚೆ ಮೊಗ್ಲಲ್ಲೇ ಅಲ್ವಾ ಬೈ, ಮತ್ತೆ ಹೊಡಿತಿರ್ಲಿಲ್ವಾ?
ಹ್ಞೂ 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 ಅದು ಸ್ಕೂಲು.
ಮತ್ತು ನಿನ್ನ ಮಗಳನ್ನ ಯಾಕೆ ಸ್ಕೂಲಿಗೆ ಕಳಿಸ್ಲಿಲ್ಲ?
ಯಾರನ್ನ?
ನಿನ್ನ ಮಗಳನ್ನ, ಮಗಳು ಮಗಳನ್ನ
ಯಾವ ಮಗನ? ಮಗಳು ಅವಾಗಿಂದ ಸಣ್ಣಳು.
ಅವಳನ್ನಾದ್ರೂ ಕಳಿಸ್ಬೇಕು ತಾನೆ, ನೀನು ಓದಿಲ್ಲ ಅಂತ.
ಓ ಅವಾಗಿನ ಹುಟ್ಟಿರಲ್ಲ, ಸುಮ್ ಕೂತ್ಕೋ. ಮದುವೆ ಆಗಿರಲ್ಲ ಅವಾಗ. ಹ್ಞೂ ಹೇಳ ನೋಡಿ.
ಮದುವೆ ಆದ್ಮೇಲಪ್ಪೋ. ಹಾಂ,
ಹ್ಞೂ
ಅಂತು ಅಮ್ಮ ಹೆಂಗೆ ಒಪ್ಕೊಂತು ಓದಿಲ್ವಲ್ಲ ಅದಕ್ಕೆ?
ಆ ಓದಿಲ್ಲ ಅಂತವ ಅಲ್ಲಿ ಅಜ್ಜಿ
ಯಾವ ಅಜ್ಜಿ?
ಮನೆ ಮಶಾನ ಅವನು ಒಬ್ಬಿದ್ದ.
ಹಾಂ, ನೀವೇ ಹೋಗಿ ನೋಡ್ಕೊಂಬಂದಿದ್ರಾ?
ನಾವು ಅಪೂರ್ವ ಇದ್ರು ಬಸ್ಸಿಗೆ.
ಹಾಂ
ಇವನು ಯಾರು ತಮ್ಮೆಯಣ್ಣ, ತಮ್ಮಯ್ಯನ ಮಗ ಅವರಪ್ಪ ಅವನು ತಮ್ಮಯ್ಯನ ಅವನೂ ಒಯ್ದರು.
ಹ್ಞೂ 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 ಹ್ಞೂ
ಹ್ಞೂ ಮಾಯಿಗೆ ಒಯ್ದರು.
ಹ್ಞೂ
ಅತ್ತಾಗ ಮನುಷ್ಯನ ಕರ್ಕೊಂಡೋಗಿದ್ದ.
ಹ್ಞೂ ಮದುವೆ ಮಾಡಿದ್ರು.
ಹ್ಞೂ ಹ್ಞೂ
ಓದೈತಲ್ಲ ಅಮ್ಮ ಹೆಂಗೆ ನಿನ್ನ ಒಪ್ಕೊಂಬಿಡ್ತು?
ಆ
ಓದೈತಲ್ಲ ಅಮ್ಮ ಹೆಂಗೆ ಒಪ್ಕೊಂತು ನಿನ್ನ?
ಏನೋ ಆ ಅಜ್ಜಿ ಬೈದ್ಬಿಟ್ರು, ನಾನು ಕೊಟ್ಟಿದ್ದಾಗ ಆಗು ಅಂತವ.
ಏನಕ್ಕೆ? ಹಾಂ, ಅಂದೇನಾ ನಿಟ್ಟೂರಜ್ಜಿನಾ?
ಹ್ಞೂ ಹ್ಞೂ.
ಅದಕ್ಕೆ ಒಪ್ಕೊಂಬಿಡ್ತು. ಹೇರಂತೂ ತುಂಬಾ ಉದುರೋಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. I think hormone change ಆಗಿರೋದಕ್ಕೇನೋ ಗೊತ್ತಿಲ್ಲ, ಬ್ಯಾಲೆನ್ಸ್ ಆಗಿ. ನಾನಂತೂ ಐರನ್ನು ಕ್ಯಾಲ್ಶಿಯಂ ಮಾತ್ರೆ ತೊಗೊತಾನೇ ಇದ್ದೀನಿ, ಬಟ್ ಆದರೂ ತುಂಬಾ ಹೇರ್ ಫಾಲ್ ಆಗಿದೆ. ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಏನಾದರೂ ಟಿಪ್ಸ್ ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ. ತುಂಬಾ ಹೇರ್ ಫಾಲ್ ಆಗ್ತಾಯಿದೆ. ಫಸ್ಟು ನಮ್ಮ ಮಗು ಬಾ ಬಾಣಿತನದಲ್ಲಿ ಅಷ್ಟು ಹೇರ್ ಫಾಲ್ ಆಗಿರಲಿಲ್ಲ, ಬಟ್ ಇವಾಗಂತೂ ತುಂಬಾ ಹಿಂಗಂದರೆ ಸಾಕು ಹಿಂಗೆ ಬರ್ತಾ ಇದೆ. ಏನಾದರೂ ಟಿಪ್ಸ್ ಇದ್ದರೆ ನೀವು ಕಾಮೆಂಟ್ ಮಾಡಿ, ನಾನು ಫಾಲೋ ಮಾಡ್ತೀನಿ. ಏನಾದರೂ ಸಜೆಷನ್ ಇದ್ದರೆ ಕೊಡಿ. ಸ್ಕಿನ್ನೆಲ್ಲ ಫುಲ್ ಡ್ರೈ ಆದಂಗೆ ಆಗ್ಬಿಟ್ಟೈತೆ, ಆಮೇಲೆ ಹೇರ್ ಫಾಲ್ ತುಂಬ ಆಗಿದೆ. ಇವತ್ತಿಂದ ಡೈಲಿ ಚಾಲೆಂಜ್ ತಗೊಂಡು ಹೇರ್ಗೆ ಬ್ಯೂ ಫಿಟ್ನೆಸ್ಸಿಗೆ ಟ್ರೈ ಮಾಡೋಣ ಅಂತೇಳಿ ನೈಂಟಿ ಡೇಸ್ ಚಾಲೆಂಜ್ ತೊಗೊಳ್ಳೋಣ ಅಂತ ತ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ರಿಸಲ್ಟು ಅನ್ನೋದು. ಯಾ, ನೀನು ಸ್ಪೈಡರ್ ಮ್ಯಾನಾ? ಹಾಂ, ಅವಳು ಬ್ಯಾಟ್ಮ್ಯಾನಾ? ನೀನು ಸ್ಪೈಡರ್ ಮ್ಯಾನಾ? ಹಾಂ, ಹ್ಞೂ ಸರಿನಪ್ಪ. ಒಬ್ಬ ಒಬ್ಬ ಒಬ್ಬೊಬ್ಬ ಅಗು ಜಿಮ್ ಮಾಡೋದು ಹೆಂಗಪ್ಪ? ಜಿಮ್ ಮಾಡೋದು ಹೆಂಗೆ ತೋರಿಸು. ಹ್ಞೂ, ಜಿಮ್ ಬಾಡಿನಾ? ಒಬ್ಬೊಬ್ಬೊಬ್ಬ ಒಬ್ಬೊಬ್ಬ. ಗಾಯ್ಸ್, ಇಲ್ಲಿ ನವಿಲ್ಗರಿ ತುಂಬಾ ಸಿಕ್ಕಿದ್ದು ಅಂತೇಳಿ ತೊಗೊಂಡೋಗ್ತಾ ಇದ್ರು. ಅವ್ರ ಹತ್ರ ಹಾಗೂ ನನಗೆರಡು ಬೇಕು ಅಂತ ಇಸ್ಕೊಂಡು ಆಟ ಆಡ್ತಾ ಇದ್ದೇನೆ. ಆದರೆ ಹಳ್ಳಿಗಳಲ್ಲಿ ನವಿಲ್ಗರಿ ಅಂತಂದರೆ ಅದಕ್ಕೆ ಬರನೇ ಇಲ್ಲ. ಅದು ಮನೇಲಿ ಇಟ್ಟರೆ ಅಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಓ, ಏನಾಗ್ತವೆ?
ಹ್ಮ್ ಕಣ್ಣು ನಿಂದು.
ಯಾಕೆ
ಈಗ ಬಾ, ಈಗ ಈಗ ಓದಿದೆ.
ಮೊಬೈಲ್ ನೋಡಿ ಹೋಗ್ತಾವಲ್ಲ ನಾವು ಕಣ್ಣು? ನೆನ್ನೆ ದಿವ್ಸ ನನ್ನ ಕಣ್ಣು ಹೋಗಿತ್ತಲ್ಲೇನಪ್ಪ
ಎಲ್ಲ ದುಡ್ಡು.
ಹ್ಮ್ ಹ್ಮ್
ಸೈಡಲ್ಲಿ ಔಷಧಿ ಎಲ್ಲ ಹಾಕಿ ಸರಿ ಮಾಡಿದೆ ಅಲ್ವೇನಪ್ಪ? ಹ್ಞೂ, ಅದಕ್ಕೆ ಹೇಳು, ಯಾರು ಮೊಬೈಲ್ ನೋಡಬೇಡಿ ಅಂತ ಹೇಳು.
ಯಾರು ದೊಡ್ಡ ಯಾರು ರಬಲ್ ಬೇರೆ ಸರಿ ಕೂಕೋ.
ಹ್ಞೂ ಸರಿ, ಓಕೆ ಮಗನೇ. ಗೈಸ್, ನನ್ನ ಮಗ ಜಾಸ್ತಿ ಮೊಬೈಲ್ ನೋಡ್ತಾ ಇದ್ದ, ಹಾಗಾಗಿ ಒಂದು ವಿಡಿಯೋ ತೋರಿಸ್ದೆ, ಮೊಬೈಲ್ ನೋಡಿದ್ರೆ ಕಣ್ಣು ಹೋಗ್ತವೆ ಅಂತ.
ಏಯ್
ಹಾಗಾಗಿ ಇವನು ಅದೇ ಮೈಂಡಿಗೆ ಫಿಕ್ಸ್
ಅಮ್ಮ ಹೇಳಿ.
ದುಗ್ಗಳ
ಆಗ್ಬಿಟ್ಟಿದ್ದಾನೆ, ಮೊಬೈಲ್ ನೋಡಿದ್ರೆ ಕಣ್ಣು ಹೋಗ್ತವೆ ಅಂತ.
ಅಮ್ಮ
ಹಾಂ, ಸೊಸೆ ಮುದ್ದು ಗೊಂಬೆ, ಊಟ ಮಾತ್ರ ತಿನ್ನಲ್ಲ. ನೋಡೋಕ್ಕೆ ಸೆವೆನ್ ಇಯರ್ಸ್ ಅನ್ಸುತ್ತೆ ಇವಾಗ. ಎಷ್ಟು ವರ್ಷ ಸಾನು ನಿಂಗೆ? ಎಷ್ಟು ವರ್ಷ?
ಇವತ್ತು ಬೇಡ.
ಸಿಕ್ಸ್ ಇಯರ್ಸಾ? ನೋಡಿದ್ರೆ ಮೂರ್ನಾಲ್ಕು ವರ್ಷದ ಹುಡುಗಿ ಇದ್ದಾಳೇನೋ ಅನ್ನಂಗೆ ಇದ್ದಾಳೆ. ಸ್ಲಿಮ್ಮಾಗಿ ಮೇಂಟೈನ್ ಮಾಡ್ತಿದ್ದಾಳೆ.
ಅಮ್ಮ ನನ್ನ
ಹ್ಞೂ, ನೀನು ಇವನು ನನ್ನ ಮಗ ಅಗತ್ಯ. ಹಾಂ, ಆಮೇಲೆ ಇವನ favourite vlog channel Nikki vlog ಅಂತ. ಇವನಿಗೇನಾದರೂ
ಅಮ್ಮ ನಾನು ಸ್ಕೂಲಿಗೆ ಅದು.
ನೀನು ಸ್ಕೂಲ್ಗೆ ಹೋಗ್ತೀಯಾ?
ಹ್ಮ್.
ಹಂಗಾರೆ ಇವತ್ತು ಅಂಗನವಾಡಿಗೆ ಹೋಗ್ತೀಯಾ?
ಹ್ಮ್ ಹ್ಮ್
ಹಾಂ ಸರಿ, ಬಿಟ್ಟು ಬರಲಾ?
ಹ್ಞೂ, ಹೋಯ್ತಾನೆ.
ರೆಡಿ ಆಗು.
ಹ್ಮ್.
ಹ್ಞೂ,
ಇವತ್ ಇವತ್ತ ಗಾಂಧಿ ಜಯಂತಿ, ಅದಕ್ಕೆ ಅದಕ್ಕೆ ಬೇಗ ಮಾಡ್ಕೊ ಬಂದೆ. ಅಂಗಡಿಲ್ಲ. ನಾಳೆ ಕಳ್ಸು, ನಾಳೆ ನಾಳೆ ಕರ ಕಳ್ಸು ಆಯ್ತಾ?
ಈಗ ಬೀಳ್ತೀನಿ ನೋಡು.
ಇವತ್ತು ಗಾಂಧಿ ಜಯಂತಿನಾ? ಇವತ್ತು ಹಾಲಿಡೇ. ಇವತ್ತು ಎರಡು ಹಬ್ಬ, ಮಹಾನವಮಿ ಒಂದು, ಗಾಂಧಿ ಜಯಂತಿ ಒಂದು.
ಏ ಅಮ್ಮ ಆಟ ಕಟ್ಟುದೆ, ಆಟ ಕಟ್ಟದೆ ಹ್ಮ್.
ಮಾನಬ್ಬ ಆ ಆಟ ಕತ್ತದಾ? ಯಾರ್ದು ಮಗನೇ ಆಟ ಇದು?
ನಮ್ದೆ.
ನಿಮ್ದಾ?
ಹ್ಮ್ ಹ್ಮ್ ಹ್ಮ್.
ಹಾಂ, ಹಂಗಾರೆ ಹೋಗೋಣ ಊರಿಗೆ? ಎಲ್ಲಿಗೋ, ಯಾವ ಊರಿಗೆ ಹೋಗೋಣ?
ಸಂಕಗ್ಗಲ್
ಶಂಕರಗಲ್ಗೆ ಹೋಗೋಣ?
ಎರಡು
ಈ ಆಟೋದಲ್ಲಿ ಬೆಂಗ್ಳೂರಿಗೆ ಹೋಗೋಣ?
ಬೆಂಗಳೂರಿಗೆ. ಹ್ಮ್.
ಇದು ಯಾರ ಊರು?
ಅವ್ವ ಮನೆ.
ಅವ್ವ ಮನೆನಾ ಇದು?
ಹ್ಮ್.
ನಿಂಗೆ ಯಾರಂದ್ರೆ ಇಷ್ಟ?
ಅವ್ವಪ್ಪ.
ಅವ್ವ ಅಪ್ಪ, ಆಮೇಲೆ ಅಮ್ಮ ಅಪ್ಪ.
ಅಮ್ಮಪ್ಪ. ಮಾಮ.
ಮಾಮನೂ ಇಷ್ಟನಾ? ಯಾವ ಮಾಮ?
ನಮ್ಮಮ್ಮ.
ನಿಮ್ಮ ಮಾಮನೇ ಯಾರು? ನಿಮ್ಮ ಮಾಮನ ಹೆಸರೇನು?
ಆ ಮಾಮ ಯಾಕರೆ ಅಮ್ಮ ಆಟರು ಅಮ್ಮ ಯಾರಮ್ಮ?
ಇದು ಹೂವು ಅನ್ಸುತ್ತೆ.
ತಿನ್ನು, ಹೆಂಗ್ ಗೊತ್ತಿದೆ?
ತಿನ್ನೋದಲ್ಲ ಮಗನೇ, ಅದು ಹೂವು, ಫ್ಲವರ್.
ಎಲ್ಲ ಉಂಟು.
ಗಿಡದಲ್ಲ ಬಂದೈತೆ ಫ್ಲವರ್.
ಸೊಂಪನ ಮಣ್ಣಿದ್ದು.
ಹ್ಞೂ, ಸ್ವಲ್ಪನೇ ಬಂದಿದ್ದೆ.
ಹೇಗೆ?
ಕೇಳ್ಬೇಕು ಅದನ್ನು, ಗಿಡ ಕೇಳಿದ್ರೆ ಗೊತ್ತಾಗುತ್ತೆ.
ಈರುಳ್ಳಿ ಗಿಡ ಅಲ್ಲಿ ಅಲ್ಲಿ ಬೆಳ್ದೈತಲ್ಲ, ಅಲ್ಲಿ ತಗೋ.
ಮಾತಾಡ್ತಿರ್ತಾರೆ ಗೈಸ್, ಏನಾದರೂ ಮೊಬೈಲ್ ಆನ್ ಮಾಡಿದೆ ಅಂದರೆ ಸಾಕು, ಸ್ಟಾಪ್ ಆಗಿಬಿಡ್ತಾರೆ.
ನಾವು ಆಟ ಆಡ್ತೀವಿ. ಅವು ಆಟ ಆಡ್ರೆ ಹೊಡಿತ.
ಹ್ಞೂ ಹ್ಞೂ
ಆಮೇಲೆ ಆಟ ಬಂದಿತ್ತು.
ಹ್ಞೂ
ನಮ್ಮ ನಮ್ಮತ್ತ ಮಂದಿ ಫೋಟೋ.
ಹ್ಞೂ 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 ಹ್ಞೂ
ಆಮೇಲೆ ಪಿಜಿಷನ್ ಸೆದ್ದಿ ಮಂದಿತ್ತು.
ಹ್ಞೂ ಹ್ಞೂ
ಆಮೇಲೆ
ಹ್ಞೂ
ತೆಗಿತಿಲ್ಲ.
ಹ್ಞೂ
ಸಣ್ಣದು.
ಹ್ಞೂ ನೆಕ್ಸ್ಟ್ ಸಾನು, ನೀನು ಮಾತಾಡ್ಬೇಕಂತ ಮಾತಾಡು.
ನೀನು ಮಾತಾಡು.
ಗೈಸ್, ನಿಮಗೇನಾದರೂ ಅರ್ಥ ಆಯ್ತಾ ನನ್ನ ಮಗ ಏನು ಮಾತಾಡ್ದ ಅಂತ? ಬಟ್ ನನಗೆ ಅರ್ಥ ಆಯಿತು, ಬಟ್ ನಿಮಗೆ ಅರ್ಥ ಆಯ್ತೋ ಏನೋ ಗೊತ್ತಿಲ್ಲ. ನಿಮಗೆ ಒಂದೇ ಒಂದು ಆಮೇಲೆ ಆಮೇಲೆ ಅನ್ನೋದು ಮಾತ್ರ ಅರ್ಥ ಆಗಿರುತ್ತೆ ಅನಿಸುತ್ತೆ. ಮಕ್ಕಳು ಹೇಗೆ ಮಾತಾಡಿದ್ರು ಫಸ್ಟ್ ಕಾನ್ವರ್ಸೇಷನ್ನು ತಾಯಿಗೆ ಅಲ್ವಾ ಅರ್ಥ ಆಗೋದು. ನನಗೆ ಅವ್ನ ಕಮ್ಯುನಿಕೇಷನ್ ಎಲ್ಲ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಏನಾದರೂ ಅರ್ಥ ಆಗಿದ್ದರೆ ಕಾಮೆಂಟ್ ಮಾಡಿ. ಪಾಪು ಎದ್ದ ಅವನಿಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ಬೇಕು. ನಾನೇ ಮಾಡಿಸೋದು, ಅಮ್ಮನ ಕೈಲಿ ಆಗಲ್ಲ, ಹಾಗಾಗಿ ನಾನೇ ಮಾಡಿಸ್ತೀನಿ. ನನಗೆ ಅಭ್ಯಾಸ ಇರೋದ್ರಿಂದ ಪಾಪುಗೆ ನಾನೇ ಮಾಡಿಸ್ತೀನಿ. ನಾನು ಅವನಿಗೆ ಯಾವ ಆಯಿಲ್ ಯೂಸ್ ಮಾಡ್ತೀನಿ ಅಂತಂದರೆ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀನಿ, ಬೇರೆ ಯಾವ ಆಯಿಲು ಯೂಸ್ ಮಾಡಲ್ಲ.
ಮಕ್ಕಳಿಗೆ ಕೊಕೊನಟ್ ಆಯಿಲ್ ಯೂಸ್ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಅವ್ನು ಸ್ವಲ್ಪ ಶೀತದ ಮೈ ಇರೋದ್ರಿಂದ ಹರಳೆಣ್ಣೆ ಎಲ್ಲ ನಾನು ಯೂಸ್ ಮಾಡೋಕ್ಕೆ ಹೋಗಿಲ್ಲ. ನಮ್ಮಮ್ಮ ಹೇಳ್ತಾರೆ ಹರಳೆಣ್ಣೆ ಹಾಕು ಅಂತ, ಬಟ್ ಅವ್ನು ಶೀತದ ಮೈ ಇರೋದ್ರಿಂದ ನಾನು ಹಾಕ್ತಾಯಿಲ್ಲ. ಡಾಕ್ಟ್ರೂ ಸಹ ಬೇಡ ಅಂತಂದರು. ಅವನಿಗೆ ಕೊಕೊನಟ್ ಆಯಿಲು ಚೆನ್ನಾಗಿ ಹಿಡ್ದಿದೆ. ನಾನೇ ಹೋಮ್ ಮೇಡ್ ಮಾಡ್ಕೊತೀನಿ ಕೊಕೊನಟ್ ಆಯಿಲ್ನ, ಹಾಗಾಗಿ ಚೆನ್ನಾಗಿದೆ. ಅವ್ನ ಸ್ಕಿನ್ನು ಸಹ ತುಂಬ ಬ್ರೈಟಾಗಿ ಸಾಫ್ಟಾಗಿದೆ, ಫೇರು ಸಹ ಬಂದಿದೆ ಸ್ಕಿನ್ನು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಬಟ್ ಬೇರೆ ಯಾವುದಾದ್ರೂ ಆಯಿಲ್ ಯೂಸ್ ಮಾಡ್ಬೋದು ಮಕ್ಕಳಿಗೆ ಬೆಟರ್ ಅಂತ ಅನಿಸಿದ್ರೆ ನೀವು ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವತ್ತಂತೂ ನಮ್ಮೂರಲ್ಲಂತೂ ತುಂಬಾ ಮಳೆ ಬರ್ತೈತೆ ಬಿಟ್ಟು ಬಿಟ್ಟು. ಹಾಗಾಗಿ ಮಳೇಲಿ ಅಂದರೆ ಅಗುಗೆ ಆಟ ಆಡೋಕ್ಕೆ ತುಂಬಾ ಇಷ್ಟ. ನಾವಂತೂ ಕರೆದು ಕರೆದು ಸಾಕಾಗೋಯ್ತು, ಆದರೂ ಅವ್ನು ಆಟ ಆಡಬೇಕು ಅಂತ ಹೋಗ್ತಾ ಇದ್ದಾನೆ. ನನ್ನ ಮಗ ಎಲ್ಲದರಲ್ಲೂ ಸ್ಟ್ರಾಂಗು, ಆದರೆ ವೀಕ್ ಮಾತ್ರ ಗುಡುಗು ಬಂದರೆ ಮಾತ್ರ ಎದ್ರುಕೊಂಡು ಓಡ್ ಬರ್ತಾನೆ ಮನೆಗೆ, ಅಲ್ವಾ ಅಗು?
ಹಾ.
ಯಾಕೆ ಹೆದರಿಕೆ ನಿನಗೆ?
ಇನ್ನು
ಸುಮ್ಮನೆ ಹೆದರ್ಕಂತೀಯ?
ಎಲ್ಲ ಹಸ ಹೆಂಗ್ ಬಡ್ಕಂತದೆ
ಹಾಂ,
ಯಾರು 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 ಅಮ್ಮ ಯಾವ ದೇಶ?
ಗೊತ್ತಿಲ್ಲಪ್ಪ ಯಾರ್ದಂತ. ಮಳೆ ಬರ್ತೈತಲ್ಲ, ಅದಕ್ಕೆ ಅವ್ರ ಮನೆಯವ್ರನ್ನ ಕರಿತೈತೆ ಅನ್ಸುತ್ತೆ. ಬಾ, ಶೀತ ಆಗುತ್ತೆ ಒಳಗಡೆ. ಹಾ,
ಹ್ಮ್
ನಿನಗೆ ಮಳೇಲಿ ಆಡಕ್ ಇಷ್ಟನಾ?
ಹ್ಮ್
ನೋಡಿ. ಗುಡ್ಗಜ್ಜ ಬಂದ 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 ಗುಡ್ಗಜ್ಜ ಗುಡ್ಗಜ್ಜ ಬಂದ ಗುಡ್ಗಜ್ಜ ಬಾ ಗುಡ್ಗಜ್ಜ ಬಾ, ಹಿಡ್ಕೊಂಡು ಹೋಗು.
ಬಾರಪ್ಪಣಿ, ಬಾ ಕನ್ನ, ಕನ್ನ ಬಾ, ಬಾರಪ್ಪ.
ಅಮ್ಮ ನಾನು
ಆ ಬಾ ಇಲ್ಲಿ.
ಹೋಗಿ ಎದುರು.
ಅಯ್ಯೋ, ನೀನೇನಲ್ಲ ಹಿಂಗಾಡ್ತಿದೀಯ, ಬಾರಲ್ಲ. ಎಷ್ಟು ಬೈದ್ರೂ ಕೂಗಾಡಿದ್ರು ಬರ್ತಾನೆ ಇಲ್ಲ. ಆದರೂ ಟವಲ್ ಹಾಕೊಂಡು ಹೋಗಿ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಅದ್ರಲ್ಲಿ ನಮ್ಮ ಪಕ್ಕದ ಮನೆ ಒಂದು ಅಜ್ಜಿ ಬೈತಿದ್ದಂಗೆ ಅವ್ರು ನೋಡ್ತಿದ್ದಂಗೆ ಒಳಗೆ ಓಡಿ ಬರ್ತಾನೆ, ತಿರುಗಿ ಮತ್ತೆ ಹೋಗ್ತಾನೆ. ಮಳೆ ನೆನೆತೀಯ ಅಂತ ಹೇಳ್ಬಿಟ್ಟು ಅಂಬ್ರೆಲ್ಲ ತಗೊಂಡು ಹೋಗಿ ನೀರಲ್ಲಿ ಆಟ ಆಡ್ತಾ ಇದ್ದಾನೆ.
ಕತೆ ಮನ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ.
ಮಳೆ ನಮ್ಮೂರಲ್ಲಂತೂ ತುಂಬ ಜೋರಾಗಿ ಬರ್ತೈತೆ. ಇದು ಯಾವ ಮಳೆ ಅಂತ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈ ಮಳೆಯಲ್ಲಿ ಒಂದು ಕಾಫಿ ಕುಡ್ಕೊಂಡು ಸ್ನ್ಯಾಕ್ಸ್ಗೆ ಏನಾದರೂ ಬಜ್ಜಿ ಏನಾದರೂ ತಿಂದ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ.